ನಾವು ಹೇಳ್ರಪ್ಪ, ನಾನು ಹೇಳಿದ್ರೆ ರಿಪೀಟ್ ಮಾಡಿ. ನಾವು ರೇವಗ್ಗಿ ಗ್ರಾಮಸ್ಥರು ಮುಂದಿನ ಯಾವುದೇ ಚುನಾವಣೆಯಲ್ಲಿ ಹಣಕ್ಕೆ, ಹೆಂಡಕ್ಕೆ ನಮ್ಮ ಮತಗಳನ್ನು ಮಾರಿಕೊಳ್ಳುವುದಿಲ್ಲ. ಜಾತಿ, ಕೋಮು ಇತ್ಯಾದಿಗಳನ್ನು ನೋಡಿಕೊಂಡು ಭ್ರಷ್ಟನಿಗೆ, ನೀಚನಿಗೆ, ದುಷ್ಟನಿಗೆ ಮತ ಕೊಡುವುದಿಲ್ಲ. ನಾವು ಪ್ರಾಮಾಣಿಕವಾಗಿ ಒಳ್ಳೆಯ ಕೆಲಸ ಮಾಡುವ ಪ್ರಾಮಾಣಿಕ ವ್ಯಕ್ತಿಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತೇವೆ. ಭಾರತದ ಪ್ರಜೆಗಳಾದ ನಾವು ಜವಾಬ್ದಾರಿಯುತವಾಗಿ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕಟ್ಟುತ್ತೇವೆ. ಬಸವಣ್ಣನ ಕಲ್ಯಾಣ ಕರ್ನಾಟಕ ಕುವೆಂಪುರವರ ಸರ್ವೋದಯ ಕರ್ನಾಟಕ ಲಂಚ ಮುಕ್ತ ಕರ್ನಾಟಕ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಭ್ರಷ್ಟರೇ,
ನಿರ್ಮಿಸೋಣ. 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 ಪವಿತ್ರ ರಾಜಕಾರಣವನ್ನು ಬಿಟ್ಟು ತೊಲಗಿ.
ನಾಡ ಪ್ರೇಮಿಗಳೇ,
ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ KRS ಪಾರ್ಟಿಗೆ ಇಷ್ಟನ್ನು ಹೇಳ್ತಾ, ಮಳೆ ಬರ್ತಾ ಇದೆ.
ಜೈ. ಜೈ.
ಮುಂದಕ್ಕೆ ಯಾರೇ ಆಗ್ಲಿ, ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ನೀವಾಗ್ಲೇ ಈಗಾಗಲೇ ಪ್ರಮಾಣ ಮಾಡಿದಾಗೆ ನಿಮ್ಮ ಮಕ್ಕಳ, ನಿಮ್ಮ ಊರಿನ, ದೇಶದ, ರಾಜ್ಯದ ಹಿತದೃಷ್ಟಿಯಿಂದಾಗಿ ಒಳ್ಳೆಯವ್ರನ್ನ ಆಯ್ಕೆ ಮಾಡ್ಕೊಳ್ಳಿ. ನಮ್ಮ ಪಕ್ಷದ ಇಲ್ಲಿ ಮೊಹಸಿನ್ ಪಟೇಲ್ ಸೇರಿದಂತೆ ಇನ್ನು ಯಾರು ಬೇಕಾದ್ರೂ, ನೀವು ಯಾರು ಬೇಕಾದ್ರೂ ನಮ್ಮ ಪಕ್ಷಕ್ಕೆ ಸೇರಬಹುದು. ನಾನೊಂದು ಮನವಿ ಮಾಡ್ತೀನಿ. ಯಾವುದೋ ಒಂದು ನಮಗೆ ಶಕ್ತಿ ಇಲ್ಲಿ ತನಕ ನಿನ್ನೆ ಕರ್ಕೊಂಡು ಬಂದಿದೆ. ನಿಮ್ಮೂರವರು ಒಂದಷ್ಟು ಬಹಳ ಪ್ರೀತಿ ವಿಶ್ವಾಸದಿಂದ ನಮ್ಮನ್ನ ಕಂಡಿದ್ದೀರಾ. ಬಹಳ ಜನ ಗುಳೆ ಹೋಗ್ತಾರೆ ನಿಮ್ಮ ಭಾಗಗಳಲ್ಲಿ, ಬೆಂಗಳೂರಿಗೆ, ಬಾಂಬೆಗೆ, ಪುಣೆಗೆ, ಇಲ್ಲೆಲ್ಲ ಗುಳೆ ಹೋಗ್ತಾರೆ. ಆ ಗುಳೆ ಹೋಗೋದು ತಪ್ಪಲಿ. ಈ ಭಾಗದಲ್ಲಿ ನೀವೆಲ್ಲ ಬದುಕುವಂತ ಒಂದು ಸುಂದರವಾದ ಸಮಾಜ ನಿರ್ಮಾಣ ಆಗ್ಲಿ ಅಂತ ಕೇಳ್ಕೊಳ್ತಾ, ನೀವೆಲ್ಲ ಒಂದು 10, 20, 50 ರೂಪಾಯಿ ನೀವೆಲ್ಲ ಸೇರಿಸಿ ಒಂದೊಂದು 1000, 2000 ರೂಪಾಯಿ ನನಗೆ ದೇಣಿಗೆ ಕೊಟ್ರೆ ನಮ್ಮ ಪಕ್ಷಕ್ಕೆ, ನನಗಲ್ಲ, ನಮ್ಮ ಪಕ್ಷಕ್ಕೆ ಇವತ್ತು ನಾವು ಬಂದಿರೋದಕ್ಕೆ ಸಂತೋಷ ಆಗುತ್ತೆ. ಅದ್ರ ಮೂಲಕ ನಾವು ಇನ್ನೊಂದಷ್ಟು ಕಡೆ ಒಳ್ಳೆಯ ಕೆಲಸ ಮಾಡುವ ಶಕ್ತಿ ತುಂಬುವಂತ ಕೆಲಸ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ. ಯಾಕಂದ್ರೆ ರಾಜಕಾರಣಿಗಳು ಕೊಡೋ ದುಡ್ಡು ತಗೊಂಡು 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 ನಾವು ದಾಸರಾಗ್ಬಿಟ್ಟಿದೀವಿ. ಹಾಗಾಗಿ ಚುನಾವಣೆಗೆ ನಿಲ್ಲುವಂತಹ ರಾಜಕೀಯ ಪಕ್ಷಗಳಿಗೆ ನಾವು ದೇಣಿಗೆ ಕೊಟ್ಟು ಆ ರಾಜಕೀಯ ಪಕ್ಷಗಳ, ರಾಜಕೀಯ ಮುಖಂಡರುಗಳ, ಜನಪ್ರತಿನಿಧಿಗಳ ಮಾಲೀಕರಾಗಬೇಕು. ಏನಾಗ್ಬೇಕು? ಮಾಲೀಕರಾಗಬೇಕು. ಹಾಗಾಗ್ಬೇಕು ಅಂದ್ರೆ ನಾವು ಸಹ ನಮ್ಮ ಒಂದು ಕೈಲಾದಷ್ಟು ದೇಣಿಗೆ ಕೊಡಬೇಕು ಅಂತ ಕೇಳ್ಕೊಳ್ತಾ, ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ, ಮಾಡುತ್ತಲೇ ಇರಿ.
ಒಳ್ಳೆಯದನ್ನೇ ಮಾಡಿ, ಮಾಡುತ್ತಲೇ ಇರಿ.
ಜೈ ಹಿಂದ್, ಜೈ ಕರ್ನಾಟಕ, ಜೈ KRS.
ಜೈ ಕರ್ನಾಟಕ, ಜೈ KRS.
ನಮಸ್ಕಾರ. Thank you, thank you.